ಒಂದಟ್ಟು ಕಿರ್ಕಿರಿ ಹೋಮರ ಏನು ಇವಂದೇ ಎಷ್ಟು ಹರಡಕತ್ತಾನ ಇವನ್ ಸುದ್ದಿ.
ತಡಿ ಹಾಕ್ಬೇಡ ತಡಿ ನೀನು.
ಹಾಕ್ತೀನಿ ತಡಿ.
ಹಾಂ ಹಾಕ್ಬೇಡ.
ಹಾಂ, ಹಾಕಲ್ಲ ಹೋಮರ.
ಹಾಕಲ್ಲ, ನೀನ್ ಎದುರಿಗೆ ಹಾಕ್ತಾನ ತಡಿ.
ಇಲ್ಲ ನೀರು ಹಾಕೋಬಾ.
ನಿನ್ನ ಹೆಸರೇನ?
ನಾಗು.
ಇಲ್ಲ ನೀರು ಹಾಕೋಬಾ.
ನಾಗುವ?
ನಾಗು ರೀ, ನಾಗೇಶ್.
ಅದಕ್ಕ ಬುಸ್ ಬುಸ್ ಅನ್ನಕತ್ತಾನ ಮುಂಜಾನೆ ಸುತ್ತ.
ಹ್ಮ್,
ಅವ್ನ ಎಬ್ಬಸ್ರಿ ಮೊದಲು.
ಯಾಕೆ ಸಹಿ ಮಾಡ್ತೇನೆ ಹೆಬ್ಬಟ್ಟ?
ಎದಕ್ಕೆ ಬಸ್ರಿ?
ಸಹಿ ಮಾಡ್ತೀವಿ ತೊಂಬರ್ರಿ.
ಏನು ಗಂಟ್ಲದಾಗ ಇಡಲ್ಲ ಏನು ಎಣ್ಣೆ?
ಗಂಟಲ್ನಾಗಲ್ಲ ಅಲ್ಲಿ ಹಾಕೆ ಇಳಿದಿಲ್ಲ.
ಹ್ಞೂ, ಯಾಕೆ ಇಳಿದಿಲ್ಲ?
ತಳ ಮಾಡೋಣ.
ಹಾಕ್ತಾನ ಬಿಡು ನೀನು. ನೀ ಏನು?
ಇಲ್ಲ ನೀರು ಹಾಕೋರು. ನೀ ಹಾಕೋ ಹಾಕೋ ಹಾಕೋ, ಎಟ್ ಬೇಕು ಹಾಕೋ.
ಏ ಹಾಕೋ ಮತ್ತೆ ಏನು ಹೇಳ್ತೈತಿ?
ಹಾಕೋ ಹಾಕೋ
ನಾ ಒಂದು 2 ಲೀಟ್ರ್ ಹೆಚ್ಚು ಹಾಕೋದು.
ಏಯ್ ಸುಮ್ಕೂರ.
ಹಾಕೋ, ಎಟ್ ಬೇಕು ಹಾಕೋ.
ಏಯ್ ನೀ ಹಾಕು ಬಿಡು, ಕೊಡು.
ಏ ಹಾಕೋಲ್ ಬಿಡ್ರಿ ಅವ.
ಅದಿಟ್ಟು ಹಾಕು.
ಏ ನಾವು
ತಡ್ ಶೆಟ್ರ ಒಂದು ತಡ್ ನಮಗೂ ಬರ್ತಾರೆ.
ಏನ್ ಕಿರಿಕಿರಿ ಅದೇನೋ?
ನೀವು ಎರಡು ತಲೆ ಹೊಡ್ಸ್ರ ಅಟ್ ನಾವು ಹೊಡಸ್ರಿ.
ಹಾ ಹಂಗಲ್ಲೋ ಅದು.
ಅಲ್ಲ, ಏ ಬಿಡು, ಹಾಕೋಲ್ ಬಿಡು.
ನೀವು ಅಟ್ಟೆ ಶಾಣೆ ಏನು?
ಸಹಿ ಮಾಡ್ತೇನೆ ಹೆಬ್ಬಟ್ಟ.
ರ್ಯಾಪಟ.
ಏ ನಿಮ್ಮ ಹೆಬ್ಬಟ್ಟ ತಗೋ ಪತ್ತ.
ಮಾಮ ಅವನಿಗೆ ಎಣ್ಣೆ ಹಾಕ್ಬೇಡ್ರಿ, ರೊಕ್ಕ ಕೊಡದೈತೆ ಅವ.
ಹಾ
ಕೊಡ್ರಿ ಜಲ್ಲಿ ಕೊಡ್ರಿ.
ಏ ಕೊಡ ಸುಮ್ಮಿರ್ಲ.
ಏಯ್ ಯಾಕೆ ಬಾಯ್ ಮಾಡ್ತೆ ನೀನು? ಹಿಂಗೆ ಗದ್ದಲ್ದ ಬರಕ್ಕೆ ಹೋಗ್ಬೇಡ. ಏನ ನಾ ಸಂಜೆಗೆ ಹೆಂಗೂ ಮನೆಗೆ
ಇದೇ ಟೈಮ್ ಐತಿ ತುರ್ಕೆ ಮಾಡೋ.
ಏಯ್ ಸುಮ್ಮನೆ ಹಾಕ್ತಾನ ತುರ್ಕೊಳಕ್ಕೆ.
ಬರ್ತೀನಲ್ಲ, ಅವಾಗ ಬಂದಾಗ ತೊಗೊಂಬರ್ತೀನಿ. ಏನಾಯ್ತು ನೀ? ಹ್ಞೂ ಹೋಗು ಮನೆಗೆ ಹೋಗು. ಇಲ್ಲೇ ಹಿಂದ ಬರಲ್ಲ ನೀ.
ಯಾಕ್ರಿ
ಹೋಲ್ ಬಿಡ್ರಿ ಶೆಟ್ರ್, ಹೋಲ್ ಬಿಡ್ರಿ ಹೋಲ್ ಬಿಡ್ರಿ.
ಏಯ್ ಇನ್ನೇಮ್ ಇವ್ನು ಕರ್ಕೊಂಬರ್ಬಾರ್ದು ನೋಡ್ಲೆ.
ಹಾಂ ಬಾಯ್ ಕರ್ಕೊಂಬರ್ಲಾಳ.
ಇಲ್ಲಿ ಒಟ್ಟದು ನಾ ಕಣ್ಣು ಮುಚ್ಚಿ ನಿನಗೆ ಎಣ್ಣೆ ಕೊಡ್ಬೇಕು ಗೊತ್ತಾನೆ?
ನಮ್ಮ ಅಕ್ಕನ್ ಕೂಡ ಫ್ರೀಯಾಗಿ ಬಂದನ್ರಿ ಅವ.
ನಮ್ದು ಎರಡು ತ್ರಾಸ ಐತಿ. ಇವನು
ಹ್ಞೂ ರೀ.
ಈಗ ಒಂದು 20 ಅಷ್ಟೇ ವಯಸ್ಸು ಸಾಕು.
ಇಲ್ರಿ 50 ಹಾಕ್ರಿ, 50
ಏನು ಕಿರಿಕಿರಿ ಓ ಇಲ್ಲಿ ಎಲ್ಲ ಮಂದಿಗೆ ನಾನು ಏನಂತ ಉತ್ತರ ಕೊಡ್ಬೇಕು ಇಲ್ಲಿ?
ಹಾಕ್ರಿ ಶೆಟ್ರ್. ಹಿಂಗೆ ಯಾಕೆ ಮಾಡ್ತೀರಿ? ನಮ್ಗೆ ಹಾಕಲ್ಲನ್ರಿ, ಬೇರೆಯವ್ರಿಗೆ ಏನ್ರಿ ನೀವು?
ತರಕತ್ತ
ಅಂಗಡಿ ಕಡೆ ಬರ್ರಿ ಶೆಟ್ರ್, ಬರ್ದೆ ಬಿಟ್ಟಿರಿ ಅಂಗಡಿ ಕಡೆ. ನಾಷ್ಟ ಮಾಡಕ್ಕೆ ಬರ್ತೀರಲ್ರಿ ಮುಂಜಾನೆ?
ಅವಾಗ ಕೊಡ್ತೀಯ?
ಹಾಂ ಬರ್ರಿ, ಮುಂಜಾನೆ ಕೊಡ್ತೀನಿ ಬರ್ರಿ.
ಹ್ಞೂ ಸರಿ ಆಯ್ತಾ.
ಹ್ಞೂ
ಏಯ್ 20
ಸೌಕರ್ಯ ಒಂದು 25.
50 ಹಾಕೋದು, ಒಳಗಿಂದ ಒಂದಿಟ್ಟು ಹಾಕು, ಒಳಗಿನ 30 ಹಾಕು.
ಒಳಗಲ್ದು ಸಣ್ಣ ಬ್ಯಾರಲ್ ಐತಲ್ಲ, ಆ ಒಳಗಲ್ದು ಹಿಂಗೆ ಆ ಬ್ಯಾರಲ್ದು ಒಂದಿಷ್ಟು ಹಾಕಿ ಕಳಿಸ್ಬಿಡು.
ಬಂದು ಮಮ್ಮ ಚಲ್ಲು ತೋ ಮಾಮ ಇದೆಲ್ಲ.
ಏಯ್ ಮಲೆ.
ಮಾಮ ಒಂದಿಷ್ಟು ತೊಗೊಂಬಂದಿಲ್ಲ, ನಾನ ತೊಗೊಂಬಂದಿನಿ ಎಲ್ಲ.
ಮತ್ತೆ ಯಾಕೆ ಹೋಗ್ಬೇಕು ಅವ್ನ ಜೋಡಿ?
ಅಣ್ಣ ನಂಬರ್ ಹಚ್ಚೋದಿತ್ತಣ್ಣ.
ಹಾಂ ಮಲಕ ಎಣ್ಣಿದ್ ಮುಗಿತಾನ?
ಹಾಂ ಅಣ್ಣ. ಹ್ಞೂ ಡ್ಯೂಟಿ ಮುಗೀತಣ್ಣ.
ಹಾಂ
ಮಾಲಕ್ ಒಂದು 100 ರೂಪಾಯಿ ಕೊಟ್ಟನ ಬಂದೆ.
100 ರೂಪಾಯಿ ಕೇಳ್ತಾನೇನ?
ಹ್ಞೂ
ಏನು ಮುಸ್ಕು ಹಾಕೊಂಬಂದಿ?
ಮತ್ತು ಯಾರು ನೋಡಿ ಗಿಡ್ಯಾರ ಬಂದೆ.
ಅದಕ್ಕೆ ಯಾಕೆ ಒಲೆ ನಾಷ್ಟ ಮಾಡಕ್ಕೆ ಬಂದಿನಪ್ಪ ಅನ್ನೋದು.
ಅದ 13 ಅಣ್ಣ, 10 ರೂಪಾಯಿ ಇಟ್ಟು.
ಹೇಳು ನಂಬರ್ ಎಷ್ಟು ಹೇಳಿ. 13 10 ರೂಪಾಯಿ ಹತ್ತೆ ಅಲ್ಲೇ ನೋಡಿ ಹಚ್ಚಲೆ.
ಹಾಂ ಸಾಕಣ್ಣ, ಅಷ್ಟೇ. ಹತ್ತು ಹತ್ತು ಹಚ್ಚಣ್ಣ.
ಹಾಂ ಹಾಂ 28ಕ್ಕೆ
28 ಅಣ್ಣ, 10 ರೂಪಾಯಿ.
ಚಾ ಕೊಡು, ಚಾ ಕೊಡೋರಿಗೆ. ಹ್ಞೂ
ಏನಪ್ಪ ಗುಟ್ಟ ಮುದುಕಪ್ಪ, ಆರಾಮದಿಪ್ಪ?
ಆರಾಮ್ ನೋಡ್ರಿ ಮಲಕ್ರ, ಆರಾಮಲ್ರಿ?
ಏ ಹಾಂ ಆರಾಮದೀನಿ. ಏನು ಎಲ್ಲ ಸೇವಾಪ ಚಲೋ ಅದಾವ ಎಲ್ಲಿ ಮತ್ತೆ ಹೆಂಗೆ
ಅಣ್ಣ ಹಂಗೆ ಕೈ ಹಾಕ್ಬೇಡ್ರಿ ಅಣ್ಣ,
ನೋಡೋಣ ಎಲ್ಲಿ ಸ್ಯಾಂಪಲ್ ಹೋಮರ ಐತಿ.
ಹಂಗೆ ಕೈ ಹಾಕ್ಬೇಡ್ರಿ. ಒಟ್ಟರು ಹೊಡಿ ಕೈ ಹಾಕಿದ್ರೆ ಎಲ್ಲಿ ಹೋಗ್ಬೇಕು ನಾನು?
ಇಲ್ಲ ಈಗ ನೋಡ್ರ ನೋಡೋಣ ಪುರಿಯ ಚಲೋ ಅದ.
ಚಲೋ ಅದಪ್ಪ ರೀ.
ಏ ಮೆತ್ತಗಾವಲ್ಲ ಮುಂಜಾನೆ ಬಿಡಿ ಏನು ಮತ್ತೆ ದೊಡ್ಡ ಮೆತ್ತಗಾವಲ್ಲ.
ಏ ಈಗ ಜಸ್ಟ್ ಮಾಡ್ಯಾವ್ರಿ. ಹಿಟ್ಟು ಹಿಡ್ದಾಳ್ರಿ ಆಕಿ, ಹಿಟ್ಟು ಹಿಡ್ದಾಳ ಅದಕ್ಕೆ.
ಹೌದಾ? ಅಲ್ಲ ಅವನ ನೀ ಎಣ್ಣೆ ಕೊಡವಲ್ಲ ಗಾಸ್ಲೆಟ್ಟಿನಿ.
ಅಣ್ಣ ಹಾಂ ಕೊಡ್ತೀನಿ. ಇಲ್ಲಿ ಚಾ ಕುಡಿಯಾಕ ಬಂದಿದ್ದೆ.
ಆ ಸಂಜೆ ಗುಟ್ಟಪ್ಪನ ಮಗ ಇಲ್ಲಿ?
ಹಾಂ.
ಹೌದಿಲ್ಲ?
ಹಾಂ.
ಯಾಕೋ ನಂಬರ್ದೇನ ಹಚ್ಚಲಕತ್ತಿ ಅಂತ ಕಡೆ ಬಂದು.
ಅಣ್ಣ ಅಯ್ಯಪ್ಪು, ಯಾರಿಗಾರು ಹಿಂಗೆ ಹೇಳಿರಿ ನಾವು ಅಂತ ನಮ್ಗೆ ಅದು ಏನು ಗೊತ್ತೇ ಇಲ್ಲ ರೀ ಮಾರ.
ಈಗ ನಿಮ್ಮಪ್ಪ ನಾವು ದೋಸ್ತರದೇವೆ, ಮತ್ತು ನೀ ಏನಾರ ಭಾಳ ಪದೇ ಪದೇ ಹೆಂಗೇನ್ರ ಗೊತ್ತಾಯ್ತಂದ್ರೆ ನೋಡು ಮತ್ತೆ ನೀನು.
ಏ ಹಾಂ ರೀ. ಏ ನಂಬರ್ ಪಂಬರ್ ನಮಗೇನು ಗೊತ್ತಾಗಿಲ್ಲ ರೀ.
ಆ
ಹಿಂಗೆ ಯಾರ ಮುಂದೆ ನಮ್ಮ ಅಪ್ಪನ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ.
ಮೊದಲೇ ಅಲ್ಲಿ ಇಂಪ್ಲುಯೆನ್ಸ್ ಮಾಡಿ ನಿನಗೆ ಎಣ್ಣೆ ಅಂಗಡಿಯಾಗ ಹಚ್ಚ ನೌಕರಿ.
ಕೊಡ್ದ ಮಾಲಕ್ರು 100 ರೂಪಾಯಿ ಪಗಾರ ಕೊಟ್ಟಾರ ರೀ, ಅದೇ ವಯಸ್ಸಿನ ಮನೆ ಕೊಟ್ಟೀನಿ ರೀ.
ಇಲ್ಲ ಭಾಳ ಹೇಳಕತ್ತಾರ
ಅದು ಮಾಲಕ್ರು ಚಾ ಫ್ರೀ ಕೊಟ್ಟಾರ ರೀ, ಅದು ಕುಡಿಯಾಕತ್ತೀನಿ ರೀ ನಾ ಅಣ್ಣಾರ.
ನೋಡು, ಹುಷಾರಿರುವ ಮತ್ತೆ
ಹಾಂ ರೀ, ಕಾಲು ಮುಗಿತೀನಿ ರೀ, ಹೇಳಕ್ಕೆ ಹೋಗ್ಬೇಡ್ರಿ ನಮ್ಮ ಮನ್ಯಾಗ ರೀ.
ಹೇಳಕ್ಕ ಲೋನಿ ಮತ್ತು ನೀನೇ ಹೇಳ್ದಂಗೆ ಮಾಡ್ತಿಲ್ಲ ನಾಚ.
ಏನ್ ಕೊಡ್ಬೇಕು ಹೇಳ್ರಿ ಅಪ್ಪ.
ಏ ಹೇಳ್ರಿ, ಅಲ್ಲಿ ಹೇಳ್ರಿ ಸುಮ್ಮನೆ, ಕಾಲು ಮುಗಿತೀನಿ, ನಮ್ಗೆ ಏನೂ ಹೇಳಕ್ಕೆ ಹೋಗ್ಬೇಡ್ರಿ.
ಏ ತಡಿ ಹೋ ಮಾರ, ನಮ್ಮ ಓಣ್ಯಾನ ಹುಡುಗದ, ನಾವೆಲ್ಲ ಅವ್ರಪ್ಪ ನಾವು ದೋಸ್ತರದೇವಿ.
ಅಲ್ಲ ನೀವ್ ಹೇಳಿ ಅಲ್ಲಿ ಏನಾರು ಮಾತಾಡ್ಕೇರಿ, ಮೊದಲು ಇಲ್ಲಿ ಗಿರಾಕ್ ಬಂದಿರ್ತೀರಿ, ಇಲ್ಲಿ ತಿನ್ಬೇಕ್ರಿ.
ಆಯ್ತು ಕೊಡು, ಆ ಮಿಕ್ಸರ್ ಕೊಡು, ಒಂದು ಮಿಕ್ಸರ್ ಕೊಡು.
ಏ ಯಾಕೋಣ ನಿಂಗಪ್ಪಣ ಯಾಕ
ಯಾಕಪ್ಪ ನಮ್ಮ ಓಣ್ಯಾನ ಹುಡುಗದ, ನಾವೆಲ್ಲ ಕಾಳಜಿ ಮಾಡ್ಬೇಕಾಗ್ತದ.
ನೀವು ಓಣ್ಯಾಗ ಮಾಡಿಲ್ಲ ಅಂಗಡ್ಯಾಗ ಗಿರಾಕಿ ಯಾಕೆ ಕೆಡ್ಸಾಕತ್ತಿ ನೀನು?
ಅಲ್ಲ ಕಡ್ಸಾಕತ್ತಿಲ್ಲ ನಾವು, ಅವ ಸುಮ್ಮ
ನಂಬರ್ ಗಿಂಬರ್ ಯಾವ ನಂಬರ್ ಹಚ್ಚಾಕತ್ತಾನ ಏನು ಮಾತಾಡಕತ್ತಿ ನೀನು?
ಏನು ಸಣ್ಣಗೆ ಸುದ್ದಿ ಅದ ಊರಾಗ, ಅದಕ್ಕೆ ಹೇಳಕತ್ತೀನಿ.
ಯಾವ ಸುದ್ದಿ ಮಾಡ್ದ ತೊಗೊಂಬ ಇಲ್ಲ ಅವನು ಸುತ್ತಿಗೆ ತೊಗೊಂಡು ಅವ್ನು ಎಲ್ಲೇ ಹೊಡಿತೀನಿ ಅವನು.
ಏ ಎಲ್ಲ ಇಟ್ಟೇ ಬಿಟ್ಟೆ ಏನು ಸಾಮಾನ್ಯ?
ಹಾಂ ಎಲ್ಲ ಇಟ್ಟೆ ನಾವು ಅಂದ್ರೆ ಬಾಳೆ ಮಾಡೋಕ್ಕಾಗತ್ತಿ ಊರಾಗ ಇಲ್ಲಿಕ್ಕೆ ಆಗಂಗಿಲ್ಲ.
ಯಾಕೆ ಮರ
ಹೆಸರು ಕೆಡಿಸ್ತಿರಲ್ಲ ಮರೆ ಸುಮ್ಮನೆ ನೀ ಎತ್ತ ಬದುಕಾಕತ್ತೀನಿ ಒಂದು ರೊಟ್ಟಿ ಶಿವನೇ ಹತ್ತೇಳಿ ನಾನು ತಿನ್ಕೊಂತ.
ಎಲ್ಲಿ ನೀ ಎತ್ತಾಗೆ ಅಲ್ಲ
ಊರ್ ಮಂದಿ ಮುಸ್ರಿ ಬಳದ್ ಬದುಕ್ತೀನಿ ನಾನು, ಊರ್ ಮಂದಿ ಮುಸ್ರಿ ಸುಮ್ಮನೆ ಮಾತಾಡ ನಮಗ.
ಎಲ್ಲಿ ಮ್ಯಾಳ್ತಾಳೆ ನಿಮ್ಮ ಅಕ್ಕನೇ ಎಲ್ಲ ಬಳಿದೆ ಅಪ್ಪ.
ಹಾಂ
ಹಾಂ ಭಾಳ ಕಡೆ ಕಡೆ ಇಡ್ಬೇಡ, ಎಲ್ಲ ಸರಿಯಾಗಿ ಹೊಲ್ಕದ ಹೋಗು.
ಒಂದ್ ಕೊಡು ಹಂಗೆ ಒಂದು
ಹಾಂ ಅಣ್ಣ, ಹೊಲ್ದಾಗೆ ಇರ್ತೀನಿ ಅಣ್ಣ. ಈ ಕಡೆ ಚಾ ಕುಡಿಯಾಕ ಬಂದೆ ಅಣ್ಣ.
ಹಾಂ ಹಾಂ ಮತ್ತು ಮನೆಗೆ ಈ ಕಡೆ ಎಲ್ಲ ಸಣ್ಣ ಹುಡುಗ್ರು ಬರಬಾರ್ದು ನೀವು ಭಾಳ ಏನ.
ಹಾಂ ಅಣ್ಣ, ಆಯ್ತಣ್ಣ.
ಯಪ್ಪ, ಮೊದಲು ತಿನ್ನೋ ಮರ್ಯಾ ನೀ.
ನಮ್ಮ ಅಪ್ಪನ ಮುಂದೆ ಹೇಳಕ್ಕೆ ಹೋಗ್ಬೇಡಪ್ಪ ಅಣ್ಣ. ಅಣ್ಣ ಕಾಲು ಮುಗಿತೀನಪ್ಪ ಅಣ್ಣ, ಏನೂ ಹೇಳಕ್ಕೆ ಹೋಗ್ಬೇಡ.
ಏ ಬಿಡು ಮರ, ಇರ್ಲಿ ಬಿಡು ಹೋಲಿ
ಮೊದಲೇ ನಮ್ಮ ಅಪ್ಪ ಟಿಕ್ಕದನ, ಹೊಡೆದು ಬಿಡ್ತಾನ ನನಗೆ.
ಎಲ್ಲ ಅದೇ ಆಯಿತು, ಇದು ಮಾಡು ನೀವು ಹುಷಾರಿ ಮತ್ತೆ.
ಚಾ ಚಾ ಬ್ರೆಡ್ ಒಯ್ಲೆ ಅದು ಬೇಡಪ್ಪ, ನೋಡಮ್ ನಿನ್ನ ಗುಣ ನೋಡಿದೆ ಮಾರ, ಹಿಂಗೆ ನಮ್ಮ ಅಪ್ಪನ ಮುಂದೆ ಹೇಳ್ಬೇಡ.
ಹ್ಞೂ ಕುಡಿತೀರಿ ಕುಡಿ. ಏ ಕುಡಿ ಹೋ ಮರ, ಕುಡಿ ಬಾ. ಯಾಕೆ ಇದು ಮಾಡ್ತೀವ ನೀನು? ಬಾ.
ಮಾಮ ಏ ಏನಿಲ್ಲ ತಗೋರಿ, ಬಂದ್ ಗಿರಾಕಿಗೆಲ್ಲ ಕೆಡ್ಸ್ಕೊಂತ ನೋಡವ.
ಯಾಕೆ ಬಾ ಮಾಡ್ತಿಲ್ಲ?
ಹೆಂಗೆ ಹೇಳಿ ಮತ್ತೆ, ನೀ ಹಿಂದೆ ಬೇಲ್ ರೆಡಿ ಮಾಡ್ಕೆ ನಾ ಒಂದು ಹೆಟ್ಟೆ ಹೋಗ್ಬಿಡ್ತೀನಿ.
ಸುಮ್ಮಿರು ಓ ಮರ, ಕೈಯಾರ ಮುಗಿಲ ಕುಂದ್ರು ಯಾಕ ಕರ್ಕೊ ಇವ.
ಯಾವ ಬೇ ಯವ್ವ, ಈಗ ಇಲ್ಲಿ ನೋಡಗ ಪೂರಿ ಹೊಟ್ಲೆ ಆಗೈತಿ.
ಓಯಪ್ಪ, ಬಾಳ್ ಒತ್ತ ಬೇಡ, ಡಿಲಿವರಿ ಆಗಿತ್ತು ಕಡಾಯಿದಾಗ.
ಆಯ್ತು ತೆಗೀರಿ, ಎತ್ತಿಡು ಅಲ್ಲೇ ಪುರಿ ಎತ್ತಿಡು.
ಆ ಮಾಮ, ಮಾಮ ಪೂರಿ ಬಾರಿ ಬಾರಿ ಆಗ ನೋಡಗ ದಬಾ ಶುಭ್ಯಾವ.
ನಿಮ್ಮ ಚಲೋ ಮಾಡ್ತದ ಸುತ್ತ ಹತ್ತಳ ನಿಮ್ಮ ಅವನಂಗೆ ಫ್ರೀ ಯಾರು ಮಾಡಲ್ಲ.
ಅದ ನಾನಾ ಉಪ್ಸಿನ ಮಾಮ, ಇವಕ್ಕೆಲ್ಲ ನಾನಾ ಉಪ್ಸಿನಿ.
ಹಾಂ.
ತರಕಾರಿ ತಾಜಾ ತಾಜಾ ಬದ್ನಿಕಾಯಿ, ಆಲೂಗಡ್ಡೆ, ಸೋರೆಕಾಯಿ, ಸೌತೆಕಾಯಿ. ಆರಾಮದೇನಕ್ಕ?
ಆರಾಮವ, ನೀ ಆರಾಮ?
ಹಾ, ಮಳಿ ಬರ ಹಿಡ್ಕೊ, ಲಗು ಲಗು ಬಾ.
ಹೆಂಗವ ತರಕಾರಿ?
ನೀ ತಗೋ, ಯಾಕ್ ಬೇಕು ನಿನಗ?
ಹೆಂಗವ ಸೌತಿಕಾಯಿ?
ಪಾವ್ ಕಿಲೋ 30 ರೂಪಾಯಿ.
ಆ
ಪಾವ್ ಕಿಲೋ 30.
ಯಾಕೆ 20 ರೂಪಾಯಿ ಪಾವ್ ಕಿಲೋ?
ಹಾ, ಪುಕ್ಷಟೆ ಕೊಡ್ತಂಬಲ್ಲ, ನಮ್ಮ ಅಪ್ಪಂದೇ ತೋಟ.
ಮೆಣಸಿನ್ಕಾಯಿ ಖಾರ ಅದಾವೇನು?
ಹಾ, ಇಲ್ಲ, ಹಿಡ್ಕೊಂಡು ನೋಡು.
ನೋಡಲ್ಲ.
ತಗೋರಕ್ಕ, ಲಗು ಲಗು ತಗೋರಿ, ಮಳೆ ಬರಂಗಾಗೈತಿ. ಏನ ಕಿರಿಕಿರಿ.
ಯವ್ವ ತಗೋತೀನಿ ದಮ್ಮವ್ವ, ನೋಡ್ಬೇಕಿಲ್ಲ, ಚಲೋದ ಐತಿಲ್ಲ.
ಓಯ್ ಮುಳ್ಳಂದಿ ಮರವ ಇಂದ ಬಾ.
ಇವೇನು ಬಟಾಟೆ ಎಲ್ಲ ಕೊಳತೆ ಬಿಟ್ಟಾವು.
ಏ ಈಗಿನ ಕಡೆ ತಗೊಂಬರ್ರಿ, ಎಲ್ಲ ಹುಳುಕಿಟ್ಟಿರ್ತಾಳ ಮಾಲ. ನಾ ತರ್ತೀನಿ ಮಾರ್ಕೆಟ್ಗೆ ಹೋಗಿ.
ಹಾ, ಇವಂದೆಲ್ಲ ಭಾಳ ತಾಜಾ ಐತ್ ನೋಡ, 3 ದಿನದ ಪೂರ ಇರ್ತಾರೆ ಮುಡ್ದಾರ. ನನಗೆ ಹೇಳ್ತಾರೆ, ಏ ಸುಮ್ ಕುಂದ್ರ.
ಓ ಅಕ್ಕ,
ಏ, ಇದು ಹೆಂಗವ ಇದು ಮೆಕ್ಕೆಕಾಯಿ ಹೆಂಗ?
ಇವತ್ತು ಮಾಡಿಟ್ಟಿವಿ ನಾವು ಅದನ್ನ.
10 ರೂಪಾಯಿ ಒಂದು.
10 ರೂಪಾಯಿಗೆ ಒಂದ?
ಒಂದು ಯಾರಾದ್ರೂ ಬೇಕು ತಗೋರಿ ಅಕ್ಕ, ಎದಕ್ ನನಗೆ ಕಿರಿಕಿರಿ ಮಾಡಾತ್ತೀರಿ, ತಗೋರಿ.
ಅಕ್ಕ, ನೀ ತರಕಾರಿ ವ್ಯಾಪಾರ ಮಾಡಿ 2 ದಿನ ಆಯ್ತು ನೀನು.
ಏ ಭಾಳ ದಿವಸ ಆತ್ ಬಿಡು ಮಾಮ.
ಹೆಂಗೆ ಮಾಡಿರಿ ತರಕಾರಿ?
ಚಲೋ ಮಾಡೀವ್ರಿ.
ಚಲೋ ಅಲ್ರಿ? ಹೆಂಗೆ ರೇಟ್ ಹೇಳ್ರಿ.
ನಿಮಗೆ ಯಾವ್ದು ಬೇಕು ತಗೋರಿ.
ಎದಕ್ಕೆ ಏನು ಬೇಕಕ್ಕ? ಹಸಿಮೆಣ್ಸಿಗೆ ಬೇಕನ?
ಹಸಿ ಮೆಣಸಿನ್ಕಾಯಿ ಬೇಕು, ತಪ್ಪಲು ಉಳ್ಳಾಗಡ್ಡೆ ಬೇಕು, ಟಮಾಟೆ ಬೇಕು, ಉಳ್ಳಾಗಡ್ಡೆ ಬೇಕು.
ತರಕಾರಿ ತರಕಾರಿ, ಬದ್ನಿಕಾಯಿ, ಟಮಾಟೊ. ಏ ಸುಮ್ ನಿಂದ್ರ,
ಹೆಂಗೆ ಮಾಡಿರಿ ನೀವು?
ಕೈ ತೆಗಿಯ, ಸೀದಾ ನಿಂದ್ರ. ಏನ್ ಬೇಕು ನಿನಗ?
ನನಗೆ ಏನು ಬೇಕಕ್ಕ?
ಅದು ಕೋಬಿ ಗಡ್ಡಿ ತಗೋ.
ಕ್ವಾಬೇಜಲ್ಲಿ ಯಾಕದು ಫ್ಲವರ್ ಐತಿ.
ಫ್ಲವರ್ ಐತಿ.
ಇದ್ ನೋಡ್ರಿ ಅಕ್ಕ, ನೀವು ಪೂರೇ ಏನ್ ಇಡ್ಲಿ ಬಿಡ, ಗೋಬಿ ಅಂಗಡಿ ಹಾಕು, ಚಲೋ ಮಸ್ತ್ ಮಸ್ತ್ ವ್ಯಾಪಾರ.
ಯಾಕ ಆಟದಾಗ ಗೋಬಿ ಅಂಗಡಿ ಹಾಕಾಕ್ ಬರ್ತೈತೇನ?
ಅಷ್ಟು ತಗೋರು ಜೋಕುಮಾರ, ಅಷ್ಟು ತಗೋ.
ಸ್ವಲ್ಪ ದೊಡ್ಡದು ಕೊಡ್ಬೇಕು ಹೆಂಗ?
ಅದು 1 ಕಿಲೋ ಟೊಮೆಟೊ ಹಾಕ್ರಿ.
ಎಷ್ಟು ಕಿಲೋ?
1 ಕಿಲೋ ರೀ.
ಹಾ ರೀ.
ಅದೊಂದು ಕಿಲೋ ಹಸಿಮೆಣ್ಸಿಗೆ ಹಾಕ್ರಿ. ಬದ್ನಿಕಾಯಿ ತಗೋತೇನಕ್ಕ?
ಹ್ಞೂ
ಮುಟ್ಬೇಡ್ರಿ ಕಾಕ, ಮುಟ್ಬೇಡ್ರಿ ನೋಡ್ರಿ.
ಏ ಯಾರಿಗೆ ಕಾಕ ಅನ್ನಕತ್ತೀವೇ ನೀನು ಚಿಗವ?
ಅಯ್ಯ ಅಂಕಲ್, ಎದಕ್ ಸಿಟ್ಟಾಗ್ತೀರಿ ನೀವು?
ಯಾಕೆ ಆಂಟಿ ಅಂಕಲ್ ಯಾರಿಗ ಅನ್ನಕತ್ತಿ ನೀನು?
ಅಯ್ಯ ಹಾ, ಆಂಟಿ ಗಿಂಟಿ ಅನ್ನೋದು ಬಿಡು ನೀನು ನನಗೆ.
ಹ್ಞೂ ಹ್ಞೂ ಚೌರಿ ಹಾಕೊಂಬಂದು ನಾಟಕ ಮಾಡ್ತೀರನ?
ಹಾ, ಭಾಳ ಪ್ರೆಸ್ಟೀಜ್ ಐತಿ ನನ್ನ ತರಕಾರಿಗೆ.
ಹ್ಞೂ ಹೌದೇ, ಪ್ರೆಸ್ಟೀಜ್ ಐತಿ ತರಕಾರಿಗೆ ಐತಿ.
ಹಾ, ನಂಬರ್ 1 ತರಕಾರಿ ಐತಿ ಇದು.
ಹಾಂ, ನಂಬರ್ 1 ತರಕಾರಿ.
ಹಾ, ನಿನ್ ಮಾರಿ ನೋಡು.
ಏನು ಮಾಡ್ಲಿ ಅದು?
ಏ ಮಾಮ, ಇದನ್ನ ತಗೋ ಇದನ್ನ.
ಏನು ಮಾಡಿ ತಗೋದ
ಇದು ತಿನ್ನಕ್ ಬರ್ತೈತಿ ಮಾಮ, ಉದ್ದಕ್ಕೈತೆ.
ಐವತ್ತಕ್ಕಿದ್ರೆ
ಏ ಚಲೋ ಬರ್ತೈತಿ ಇದು. ಒಂದು ಸಾಂಬಾರ್ ಹಾಕ್ಲಾಕ
ಏ ಮುಳ್ಳಂದೆ ಮಾರನ, ಅದು ಮುಟ್ಟಬೇಡ, ಕೆಳಗಿಡು.
ಯಾಕ ಮುಟ್ಟಿದ್ರೆ ಸವಿತೈತೆ ಏನು? ಗಪ್ಪಿರಾಕ. ಏ ಮಾಮ ಹಿಡ್ಕ ನೀನ್ ಒಳಗೋಯ್, ನೀ ಒಳಗೋಯ್,
ಇನ್ಫೆಕ್ಷನ್ ಆಗ್ತದೆ, ಇನ್ಫೆಕ್ಷನ್.
ಇದು ತೊಗೊಂಡೆ ಹೊಡಿತೀನಿ ಹೇಳ್ತ ನೋಡಿ ನಾನು ಸುಮ್ಮಿರು.
ಒಳಗೋಯ್ ಅದು. ಮಾಮ ಚಲೋ ಐತಿ.
ಏನು ಮಾಡ್ತಲ್ಲ ಅದು ಸಾಂಬಾರು ಮಾಡಕ್ಕೆ ಸೋರೆಕಾಯಿ ಏನು ಮಾಡು?
ಅಕ್ಕೋರ್ ತಗೋರಿ, ಪಾಲ್ತು ಪಾಲ್ತು. ಓ ರತ್ನಾಬಜ್ಜಿ, ನಮ್ಮೆಲ್ಲ ಗಿರಾಕಿ ಎಲ್ಲೋಗ್ಯಾರ ಏನ? ಓ ಕವಿತಾ,
ಕೊತ್ತಂಬರಿ ಹೆಂಗ್ರಿ?
9 ರೂಪಾಯಿ ಒಂದು ಶುಡು.
9 ರೀ.
ಹಾ, ಹೊರಗಡೆ ಎಲ್ಲ 10 ರೂಪಾಯಿ ಐತಿ, ನಾನು ನಿನ್ ಸಂಬಂಧ 9 ರೂಪಾಯಿ ಕೊಡ್ತೀನಿ ತಗೋ.
ಅದೊಂದು ರೂಪಾಯಿ ಹಾಕಿಬಿಡಲ್ಲ, 10 ರೂಪಾಯಿ ಸುದ್ದ ಆಗುತ್ತೆ.
ಏ ಬೇಡ, ನಮ್ಮರಂತಂದು
2 ರೂಪಾಯಿ ಒಂದು ಮಾಡ್ರಿ, ಒಟ್ಟು ತೋತೀನಿ.
ಬಂದು ಬಿಡು, ಬಂದು ಬಿಡ, ಬಂದು.
ಎಲ್ಲಿಗೆ ಬರ್ಲಿ? ಇದಕ್ಕೆ ಎಲ್ಲಿಗೆ ಬರ್ಲಿ ನಾನು?
ಎಲ್ಲಿ ಬರ್ತಿ? ನಾನೇನು ಪುಕ್ಷಟೆ ತಂದಿನಿ ಏನು? ರೊಕ್ಕ ರೊಕ್ಕ ಕೊಟ್ರಿ ಜನ ಜನ ಅಂತ. ತಗೊಳ ತಗೊಲ್ಲ, ನಾ ಹೊಕ್ಕಿ ನೋಡ. ಏ ಸರಿ.
ಏ ನಿಂದ್ರಿ, ಹಿಂಗೆ.
ಯವ್ವ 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 ಯವ್ವ, ಹಂಗ್ಯಾಕೆ ಯವ್ವ?
ಅವ್ವ ಒದ್ರು ಒದ್ರು ನನ್ನ ಗಂಟ್ಲೆಲ್ಲ ಸಾಕಾಗ್ಬಿಡ್ತು. ಚಾ ಆಯ್ತೇನ್ರಿ?
ಹಾಂ ರೀ, ಚಾ ಕೊಡಪ್ಪ ಅವ್ರಿಗೊಂದು.
ಚಾ ಈ ವಡಿ ಯಾವಾಗ ಮಾಡೀರಿ?
ಹೊಡಿ ಇನ್ನೇ ಮುಂಜಾನೆ ಮಾಡ್ಯಾರ.
ಹ್ಞೂ ಹ್ಞೂ
ಏ ಅದು ಹಂಗೆ ಹೊಡಾತಿದ್ರೆ ಹೆಂಗೆ ರೀ?
ಮಸ್ತ್ ಅದಾವು.
ಇರ್ಲಿ, ನೀವು ಹಂಗೆ ಹೊಡಾತಿದ್ರೆ ಹೆಂಗೆ ರೀ? 20 ರೂಪಾಯಿ ಒಂದು ಹೊಡಾವು.
ಮತ್ತು ನಂದು ಗಜ್ರಿ ಟೊಮಾಟೊ ತಿಂದಲ್ಲ, ಪುಕ್ಷಟ್ ಬರ್ತವೆ ನನಗೆ. ಹ್ಞೂ ಅಣ್ಣ, ಹ್ಞೂ ಇನ್ನೂ ಭಾಳ ಚಲೋ ಇತ್ತು.
ಚಲೋ ಅದಿ ಬಿಡುವ. ಯಾರ ಮನೆ ಸುಟ್ಟಾರ ನಿಮ್ಮ ಮನೆ ಉದ್ಧಾರ ಮಾಡ್ಕೋತಿ.
ಹ್ಞೂ ತರಕಾರಿ ತರಕಾರಿ.
ಓ ಯವ್ವ, ಆ ಕಡೆ ಹೋಗಿ ಮುಂದೆ ಹೋದ್ರು.
ಬದ್ನಿಕ್
ಇದೇನಿದು ಹೋಟೆಲ್ ಐತೆ, ತರಕಾರಿ ಅಂಗಡಿ ಅಲ್ಲ. ತರಕಾರಿ ತರಕಾರಿ ಐತಿಲ್ಲ ಅದ್ರಾಗ
ನನ್ನ ತರಕಾರಿ ಎಲ್ಲ ಐತದಲ್ಲ, ನಾನು ಪುಕ್ಸಟೆ ಕುಡಿತಿಲ್ಲ ದೋಸ್ತ, ರೊಕ್ಕ ಕೊಡ್ತೀನಿ ನಿಂದು ಚಾದ ಎಟ್ಟೆ ಐತಿ ನಿನ್ ಚಾ ರೊಕ್ಕ ಎಟ್ಟೈತಿ ನಿನ್ ರೊಕ್ಕ ಕಳ್ಸ್ದೆ ನಮ್ಮ ಅಪ್ಪಗ.
ಇದ್ರ. ಹಾ ಯಾಕ ಏನ್ ಮಾಡ್ತಾನ ನಿಮ್ಮಪ್ಪ?
ಭಾಳ ಹಾರಾಡತ್ತೆ ಅಲ್ಲ.
ಅಲ್ಲ, ನಿಮ್ಮಪ್ಪ ಏನ್ ಮಾಡ್ತಾನ?
ಚಾ ಚಾರ ಏನಿದೆ ಚಾ? ನಾಯಿನೂ ಕುಡಿಯೋದಿಲ್ಲ.
ಹಾ, ಮತ್ ನೀ ಕುಡಿಯಕ್ ಕುಂತಿಯಲ್ಲ.
ಏ ನೀ ಭಾಳ ಮಾತಾಡ್ಬೇಡ.
ಏ ಮಮ್ಮ, ನೋಡ್ಲ, ನಾಯಿ ಕುಡಿಯಂಗಿಲ್ಲ ಅಂತ.
ಹ್ಞೂ ನಾಯಿ ಕುಡಿಯವಲ್ಪ, ಮನುಷ್ಯರು ಕುಡಿಯೋ ಮಾಡಿವ್ ನಾವು.
ಹಾ, ಅದಕ್ಕೆ ನೀ ಕುಡಿಯಂಗಿಲ್ಲ.
ತರಕಾರಿ I love you ರೇ.
ಒಂದು ಚಾ ಕೊಡ್ರಿ,
ಏ ಅಲ್ಲೊಂದು ಚಾ ಕೊಡು.
ಹಾ ಮಮ್ಮ.
ಬಂದ್ ಬೇಕನ್ರಿ ಮಲಕ?
ಒಂದು ಬನ್ ಕೊಡ್ರಿ.
ಹಾಂ, ಒಂದು ಬನ್ನ ಚಾ ಕೊಡು. ಕೇಳ ಗಿರಾಕಿಗೆ ಏನು ಬೇಕಂತೇಳಿ. ಬಾಯಾಗೆ ಇಟ್ಕೊಂಡು ಆಮೇಲೆ ತಿನ್ನು ಬಂದು ಗಿರಾಕಿ ಬಂದು ಬಾಯ ಇಟ್ಕೊಂಡು ಕೇಸಿಂದಲ್ಲಿ.
ಹ್ಮ್.
ನಮಸ್ಕಾರ.
ಹಾಂ ರೀ,
ಏಟಾದ್ರಿ ಚಾ ಬಿಲ್ಲ? ಚಾ ಬಿಲ್ ಏಟಾತ್ರಿ?
20 ರೂಪಾಯಿ ಚಾ ಬಂದನ್ರಿ.
ಹಾಂ ರೀ.
20 ರೂಪಾಯಿ.
ಹೌದ್ರಾ? ಹಾಂ, ಒಂದು ನಂಬರ್ ಹಚ್ಬೇಕಿತ್ತು ರೀ.
ಯಾವ ನಂಬರ್?
ಅದೇ ರೀ ಹಚ್ಕೋತ್ರಪ್ಪ.
ಏ 20 ಕೊಟ್ಟು ನಡಿ. ನಂಬರ್ ಏನೇನು ಅದಕ್ಕೆ
ಅಣ್ಣ, ನಾನು ಫಸ್ಟ್ ಟೈಮ್ ಹಚ್ಚಕತ್ತೀನಿ ರೀ, ನನಗೆ ಗೊತ್ತಿಲ್ಲ. ಆ ಕಡೆ ಈ ಕಡೆ ಕೇಳಿ ಕೇಳಿದೆ ರೀ.
ನೆಗಡಿ ಒಂದು ಮೂಗಿಗೆ ಬಂದ. ಏಟು
ಅಣ್ಣ 80 ರೂಪಾಯಿ ಹಚ್ರಿ, 28 ನಂಬರ್.
ಎದಕ್ಕೆ? 28ಕ್ಕೆ 80.
20 ರೂಪಾಯಿ ತಗೋರಿ ನಿಮ್ದು ಅಗಳೇ ಚಾ ಬನ್ನಿಂದ.
ಹಾಂ ಆಯ್ತು ತಗೊಳ್ರಿ.
ಇದೇ ರಿಸಲ್ಟ್ ಸಾಯಂಕಾಲ ಬರ್ತಲ್ಲ ರೀ.
ಹ್ಞೂ ಸಂಜೆಗೆ ರಿಸಲ್ಟ್ ಬಂದೀನಿ ಬಾ.
ಏನು ನಡ್ಸಪ್ಪ ಮುದ್ಕಪ್ಪಣ್ಣ?
ಬಾಪಾ, ಯಾ ನಮೂನಿ ಮಾಡಿದೆಲ್ಲ
ಏ ಮತ್ತು ಏನು ಶೆಟ್ರ ಆ ನಮ್ನಿ ದಾನ್ಲಿ ಮಾಡ್ತಾರಪ್ಪ, ದೌಡ್ ತಂದು ಹಾಕ್ಬೋದು ನಮ್ಗೆ.
ಬಿಡು ನೀನು ಬಿಡು. ನಾನು ಅರ್ಜೆಂಟ್ ಹಾಕೊಂಡು ಹೋಗಿದ್ದು ನೀನು. ಯಾವ ನಮ್ಮನೆ ಜಗಳ ತೆಗದ್ರಿ ರೇಷನ್ ಅಂಗಡಿಯಾಗ?
ಮತ್ತು ಅವ ಶೆಟ್ ದೌಡ್ ಬರ್ಬೇಕಲ್ಲ,
ಶೆಟ್ರದ್ ಬಿಡು, ನೀ ಯಾವ ನಮ್ಮನೆ ಜಗಳ ತೆಗದ್ ನನ್ ಕೂಡ?
ಮನೆ ನಮಗೂ ಒದರಾಡ್ತಿರ್ತಾರೆ ಹೆಣ್ಮಕ್ಳು, ಅದಕ್ಕೆ ದೌಡ್ ಸಲ ಒದರಾಡಿದಪ್ಪ.
ಹ್ಞೂ ಯಾವ್ದಿದು ಟ್ಯಾಟೋ ಅಂಗಡಿ?
ಏ ಇದು ಅಲ್ಲೇ ಮನೆ ಬಾಜುಂದಿದು.
ಹಾಂ
ಸಣ್ಣ ದಾಕ್ಲೆ ತಂದೆ ತಾಯಿ ತೀರ್ಕೊಂಡ್ರ, ಅಜ್ಜಿ ಬಲ್ಲಿ ಇತ್ತು ಅದು, ಅಜ್ಜಿ ಮನೆ ತೀರ್ಕೊಂತ, ಅದಕ್ಕೆ ಯಾರೂ ಇಲ್ಲ.
ಹಾಂ ಹಾಂ ಈಗೇನು ಒಬ್ಬೇಕಾದಾಳೇನು ಮಾತಾಡಕ್ಕೆ ಬರಲ್ಲ?
ಅದಕ್ಕೆ ಒಬ್ಬಾಕೆ ಅದಾಳ ಈಗ, ಮೂಕದಳು
ಹಾಂ ಹಾಂ ದೇವ್ರೇನು ಎಷ್ಟು ಕ್ರೂರಿ ಅದಾನ, ಎಲ್ಲ ಕೊಟ್ಟಾನ ಒಂದು ಕಸ್ಕೊಂಬಿಟ್ಟಾನ ಹಿಂಗೆ ಕಡೆ.
ಪಾಪ ಮೂಕಿ ಅದ, ಯಾರೂ ದಿಕ್ಕಿಲ್ಲ ಅದಕ್ಕೆ.
ಇದೇನು ಮೈ ತುಂಬ ಹಿಂಗೆ ಟ್ಯಾಟೋ ಹಾಕೊಂಡಳ ಈಕಿ?
ಏ ಅವ್ರ ಅಜ್ಜಿ ಇದ್ದಾಗ ಟ್ಯಾಟೋ ಹೊಡ್ಯಕ್ಕೆ ಕೆಲ್ಸಕ್ಕೆ ಹೋಗ್ಯಾಳತ್ತ, ಅವರು ಅಲ್ಲಿ ಗಿರಾಕಿ ಹಾಕೋದು ಬಿಟ್ಟು ಗೀ ಹಾಕ್ಬಿಟ್ರಿ, ಎಲ್ಲಿ ಬೇಕಾದ್ರೆ ಬಾ ಇಲ್ಲ ಏನು ಹೇಳಿದ್ರು ಹಾಂ ಹ್ಞೂ ಮಾಡ್ಕೋತ ನಿಂತು ಬಿಡ್ತಿದ್ಲ.
ಹಾಂ ಎಲ್ಲ ಹಾಂ ಹಾಂ ಹಾಂ
ಏ ಕೊಡ್ಸ ತಡಿ ತಡಿ ಒಂದಿಟ್ಟು ಸ್ವಲ್ಪ ಇಲ್ಲೇ ಸ್ವಲ್ಪ ಅಂಗಡಿಯಾಗ ಕೆಲ್ಸಕ್ಕೆ ಇಟ್ಕೊಂಡ್ರೆ ಚಲೋ ಆಗತ್ತೆ.
ಈಗ ಏನು ಮಾಡಲಿ ನಾ ಏನು ಮಾಡಲಿ? ಏ ಬಿಡು ಹೋಮಾರ ಹೆಣ್ಮಕ್ಳಿಗೆ
ಅಲ್ಲಿ ಪಾಪ ಯಾವ್ದಾರ ಅದು ಎಲ್ಲ ಕೆಲಸ ಮಾಡ್ತಾರೆ.
ಏನು ಕಸ ಮುಸ್ರಿ ಮಾಡ್ತೆ?
ಹಾಂ ಎಲ್ಲ ಮಾಡ್ತಾರೆ ಅದಕ್ಕೆ.
ಏನು ರೊಕ್ಕ ಹೆಂಗೆ ಕೊಡ್ಬೇಕು ಏನಕ್ಕೆ?
ಏ ರೊಕ್ಕ ಏನು ಬೇಡ ಮಾರ್ರೆ, 3 ಹೊತ್ತು ಊಟ ಹಾಕಿರ್ ಸಾಕು ಅದಕ್ಕೆ.
ಹಾಂ
100 ರೂಪಾಯಿ.
1000 ರೂಪಾಯಿ ಒಂದು ದಿನಕ್ಕೆ. ಹಾಂ, ಒಂದು ದಿನಕ್ಕೆ 1000 ರೂಪಾಯಿ. ಹಾಂ, ಕಸ ಮುಸ್ರಿ ಮಾಡ್ತಿ, ಒಂದು ದಿನಕ್ಕೆ 1000 ರೂಪಾಯಿ ಕೊಡ್ಬೇಕು.
ಇದು ಇಲ್ಲಿ ಊಟ ಹಾಕುದೇ ವಜ್ಜದ ನಿನಗೆ.
ಗಲ್ಲಿ ಆಗಲ್ಲ 1000 ರೂಪಾಯಿ ನಂದು.
ನೀ ಏನು ತಿಳ್ಕೊಬೇಡಂಗ, ಮೂರೊತ್ತು ಊಟ ಹಾಕಿರ್ ಸಾಕದು.
ಹಾಂ, 500?
ಏಯ್ ಕಪ್,
1 ರೂಪಾಯಿ ಕೊಡಂಗಿಲ್ಲ. ಇಲ್ಲಿ ಕರ್ಕೊಂಡು ಬಿಡಪ್ಪ ನೀನೇ, ಕರ್ಕೊಂಡು ಬಿಡ ಕಡೆ.
ಮೂರೊತ್ತು ಊಟ ಎಲ್ಲಿ ತಿನ್ನಕ್ಕೆ?
ಎಣ್ಣೆ ತರಕ್ಕೆ ಹೋದಾಗ ನೀನು ಮಾರಿ ನೋಡ್ಬಾರ್ದು ನಾನು ಸುಮ್ಮ.
ಏ ತಪ್ಪು ತಿಳ್ಕೊಬೇಡ ಮುದ್ಕಪ್ಪಣ್ಣ, ನೋಡ ಸುಮ್ಮ ಎಲ್ಲ ಆಗಿರ್ದು.
ಏನು ಬ ತಿನ್ನಕಾಗಾಯ್ತು, ಬಂದು ಕೊಡಿಗೆ ಒಂದು.
ಎಲ್ಲ ಮುಂಜಾನೆ ಹಾಕಿ ನಾಷ್ಟ ಮಾಡ್ಲಾರ ಹಾಗೆ ಕರ್ಕೊಂಬಂದೆ ನಾನು, ಹೊರಗೆ ಹೊಂಟೆ ಸ್ವಲ್ಪ ಸಾಕು. ಇಲ್ಲಿ ಕೆಲಸ ಮಾಡು, ಮತ್ತು ನಾನು ಸಂಜೆ ಕಡೆ ಬರ್ತೀನಿ. ಹಾಂ ಓಕೆ, ನಾನು ಮುದ್ಕಪ್ಪಣ್ಣ ಬರ್ತೀನಪ್ಪು, ಸಂಜೆ ಕಡೆ ಬರ್ತೀನಿ.
ಹಾಂ,
ಸ್ವಲ್ಪ ಹೇಳಿ ನಿಮ್ಮ ಮಳೆ ಬೆದರ್ಸ್ಬೇಡ ಅಂತೇಳಿ.
ಏ ಬೆದರ್ಸ್ಬೇಡ ಪಾಪರ ಹೆಣ್ಮಕ್ಳು ಮುದ್ಕಣ ಹಂಗಲ್ಲ. ಹೆಣ್ಮಕ್ಳನ್ನ ಹಿಂಗೆ ನಾ ಮತ್ತೆ ಬಿಟ್ಟು ಹೋದ್ರೆ ಹೆಂಗೆ?
ನಿನ್ನ ವಿಶ್ವಾಸ ಮೇಲೆ ಬಿಟ್ಟು ಹೊಂಟಿ ನಾನು.
ನೀನು ವಿಶ್ವಾಸ ಅಂತಿಪ್ಪ, ನಾನು ಗಂಡು ಸತ್ತಕ್ಕೆ ಏನು ಮಾಡೋದು?
ಗಂಡಲ್ಲಪ್ಪ ಹೆಂಡ್ತಿ.
ಅದೇ ಹೆಣ್ಣು ಸತ್ತಕ್ಕೆ ಪಗಾರ ಮಾಡ್ಸೋಕೆ ಹಾಕಿ ನಾನು ಗಂಡು ಸತ್ತಿದ್ ಪಗಾರ, ಇದು ಹೆಣ್ಣು ಸತ್ತಿದ್ ಪಗಾರ ಮಾಡ್ಸೋಕೆ ಇಲ್ಲ.
ಹಾಂ
ಇಲ್ಲಿ ಸರ್ಕಾರದವ್ರು ಗಂಡು ಸತ್ತಿದ್ದಕ್ಕೆ ಹೆಣ್ಮಕ್ಳಿಗೆ ಪಗಾರ ಕೊಡ್ತಾರ, ನಮ್ಮ ಹೆಣ್ಣು ಸತ್ತ ನಮ್ಗೆ ಕೊಡಲ್ಲ ಪಗಾರ.
ಈಗ ಹೇಳ್ ಅದು ಕೇಳ್ಬೇಕಪ್ಪ ನಾವು, ನಮ್ಗೇನು ಗೊತ್ತಾಗ ಬರಂಗಿಲ್ಲ.
ಹ್ಞೂ, ಅದೇ ಅಂತೆ. ಮತ್ತು ನಮ್ಮ ಗಂಡ್ಮಕ್ಳು ಕಿಮ್ಮತ್ತೆ ಇಲ್ಲಪ್ಪ, ಎಲ್ಲ ಹೆಣ್ಮಕ್ಳಿಗೆ ಮಾಡ್ತಾರೆ. ನಾವೇನು ಗಂಡ್ಮಕ್ಳು ನಾವು ದುಡ್ತಿರ್ತೇವೆ ಅಂತೇಳಿ.
ಕೇಳ್ಬೇಕು ನಾವು ಅದನ್ನು, ಕೇಳಂದ್ರೆ ಗೊತ್ತಾಗತ್ತೆ.
ಇಲ್ಲಿ ಬಿಡು ಈಗ ಪಾಪ ಎಲ್ಲ ಕೊಟ್ಟನ್ ಭಗವಂತ, ಏನ್ರ ಕಸ್ಕೊಂಬಿಡವನೆ.
ಏನು ಮಾಡೋದು, ಸಣ್ಣವಿದ್ದಾಗ ಆಕೆ ಸಣ್ಣಕ್ಕಿದ್ದಾಗೆ ತಂದೆ ತಾಯಿ ಮುದುಕಿ ಬಲಿ ಬೆಳೀತು, ಮುದುಕಿನೂ ಅದು ಮನ್ನಿಗಿರ್ತು.
ಹಾಂ ಹಾಂ ಹಾಂ, ಅಲ್ಲಿ ಕುಂದ್ರ ನಡಿ.
ತಮ್ಮ
ಹ್ಞೂ,
ಹುಡುಗಿ ಅದಲ್ಲ ಬಯಸ್ಯದ, ಏನು ಮಾತು ಬರಲ್ಲ ಏನು ಬರಲ್ಲ, ಸುಮ್ಮ ಲಗ್ನ ಮಾಡ್ಕೊಂಬಿಡು.
ಏ ಎಲ್ಲಿ ಗಿರಿ ಏನು ಮಾತಾಡಿ ಸುಮ್ಮಿರಕ
ಮಾತು ಬಂದಕ್ಕೆ ಆದ್ರ ಬೈತಾಳ, ಒದರಾಡ್ತಾಳ, ಏನರ ಮಾಡ್ತಾಳ ಅನ್ನಂಗದ. ಅದೇನದ ಗಪ್ ಕುಂದಿರ್ತದ, ಸುಮ್ಮ ನೋಡು, ಹ್ಞೂ ಅಂದ್ರ ಮಾಡಿಬಿಡು.
ಸುಮ್ಮಿರಕ. ನೀ ಮನೆಗೆ ಬಂದವರೆಲ್ಲ ಹೆಂಗೆ ಕುಂದ್ರ ನಡಿ, ನೀನು ಕುಂದ್ರ ನಡಿ. ಪುರೆ ಪುರೆ ಇನ್ನೊಂದೆರಡು ಪುರೆ ತೀಡು.
ಹಂಗಲ್ಲಪ್ಪ, ನನಗಿರೋದು ನಿಂದೇ ಒಂದು ಚಿಂತೆ.
ಹಾಂ ಆಯ್ತು, ಮುಂದೆ ನೋಡೋ ಮಾಡಾಕ ಬಿಡು. ಮಗಳು ಮದುವೆ ಮಾಡ್ಬೇಕು ನಾ ಹೇಳ್ತೀನಿ, ನಿಂದೇ ನೀ ಹೇಳ್ತಿ.
ನಿನಗೆ ಅದಕ್ಕೆ ಬೇಕು? ಸುಮ್ ಕುಂದ್ರು. ಈ ದಿನ ಇದ್ರ ಜೋಡಿ ಕದ್ದಿ ಕಡ್ದೈತಿ, ಇನ್ನು ಇದ್ರ ಜೋಡಿ ಕದ್ದಿ ಕಡ್ದಿ ಇನ್ನೊಂದು ಮೂಲ ಐತ್ ನೋಡಿ ಇನ್ನು ನನಗ. ಅದು ನಮ್ಮ ಮನಿ ಪ್ರಪಂಚ, ಸುಮ್ ಕುಂದ್ರ ಕಡೆ. ಹಾ, ಅಯ್ಯಯ್ಯ, ನನಗೆ ಅನ್ಗಸ್ಲಾತಿ ಯಾಕ ಹಿಡಿದು ಪುರ್ರ ಅನ್ಸ್ಲೆ ನಿನ್ನ? ನನ್ನ ಅಂಗಡಿಗೆ ಬಂದಿದಿ ಸೋಮ, ಅಲ್ಲಿ ಬಾಂಡೆ ಬಿದ್ದಾವ, ತೊಳಿ ನಡಿ. ತೊಳಿತೇನ್ ಕೂದ್ಲ ಹಿಡಿದು ನೆಲಗಿಲಗ್ ಬಡಿ ಅಂದೆ.
ಏಯ್ ಏಯ್
ಏಯ್, ಎದಕ್ಕೆ ಹರ್ಕೊಳತ್ತಿದಿಂತ ಬರೀ? ಏನಾಗ್ಯದ ಇಲ್ಲಿ? ಹಾ, ಅಯ್ಯಯ್ಯ,
ಹೊಡ್ಲ ನಿಕ್ಕಿನ
ಏನಾಯ್ತು?
ಏಯಪ್ಪ, ಅಲ್ಲಿ ಯಾರು ಗಿಲಾಸ್ ಬಿದ್ದಾವ ತೊಳಿ ಅಂದೆ ನಾನು.
ಈಗೇನ ನೋಡಿ.
ಮತ್ ಗುದ್ದೆ ನಿನ್ನ ಹಾಕಿ ಗಪ್ ಕುಂದಿರ್ತೀನಿ.
ಏಯ್ ಏಯ್ ಏಯ್, ಸುಮ್ ಕುಂದ್ರ ಹೇಳ್ತೀನಿ, ನೀ ಕುಂದ್ರು, ಸುಮ್ ಕುಂದ್ರು.
ಯವ್ವ ಕುಂದ್ರ ಯವ್ವ.
ಏನಂದಕ್ಕ ನೀನು ಈಕಿನ ಮದುವೆ ಆಗು, ಮಾತಾಡಕ್ ಬರಂಗಿಲ್ಲ, ಸುಮ್ ಕುಂದಿರ್ತದ ಹೇಳ್ದಿ.
ಹಾ ಹೌದಪ್ಪ,
ಇನ್ನ ಮಾತು ಬರೋರು ಮದುವೆ ಆದ್ರೆ ಸುಮ್ಮರ್ ಕುಂದಿರ್ತಾರ, ಅವ್ರು ಏನು ಹೇಳಾಕತ್ತಾರ ತಿಳಿದ್ರ ತಿಳಿತದ.
ಹೌದು
ಈಕಿಂಗಡ ಕೂಡ್ದೇವಿ, ಅರ್ಥ ಆಯ್ತಾ?
ಆಯ್ತಪ್ಪ.
ಹಾಂ
ಇಕ್ಕಿ ಹಿಂಗ ಅದಳ ನನಗೇನು ಗೊತ್ತ, ಮಾತು ಬರ್ಲಾರ್ದ ಇರ್ಲಿ, ಈ ಏನ್ರ ಆದಿತ್ತ ಹೇಳ ನಾನು.
ಹ್ಞೂ ಹಾಂ ಇನ್ನ ಮಾತಾಡೋರ್ದಾರ ಸ್ವಲ್ಪ ಅರ್ಥ ಆಗಿತ್ತು, ಏನು ಭಯ ಆಗತ್ತ ಭಯ ಸುಮ್ಮರ್ ಕೂತಾರು, ಇಲ್ಲ ಏನು ಭಯ ಆಗತ್ತ ಅರ್ಥ ಆಗ್ತದ, ಈಕಿಂದ ಏನು ತಿಳಿಯಂಗಿಲ್ಲ. ಗೋಡೆ ತಗೊಂಡು ಹಾಂ ಹಂಗೆ.
ಮೂಕ್ ನಾಯಿ ಕೂಡ 4 ನಾಯಿ ಸತ್ತಿದೋತ್ತ. ಹಿರಿಯರ್ ಶಾಸ್ತ್ರ ಮಾಡ್ಯಾರ, ಸುಳ್ಳು ಮಾಡಿಲ್ಲ.
ಅಯ್ಯೋ
ಅಪ್ಪ, ನನಗೆ 1000 ರೂಪಾಯಿ ಬೇಕಿತ್ತು, ಎಕ್ಸ್ಟ್ರಾ ಕ್ಲಾಸ್ ಐತಂತೇನು.
ಬಾ ಮಗಳ. ಹ್ಞೂ ಯಾಕಮ್ಮ ಇವತ್ತು ಎಕ್ಸ್ಟ್ರಾ ಕ್ಲಾಸಾ? ಇವತ್ತು ಸಂಡೇ ಇಲ್ಲ?
ಹ್ಞೂ. ಇಲ್ಲ, ಇಂಗ್ಲೀಷ್ ಸರ್ ಕಾಲ್ ಮಾಡಿದ್ರ ಎಕ್ಸ್ಟ್ರಾ ಕ್ಲಾಸ್ ಐತಿ ತಗೊಂಡ್ ಬಾ ಅಂತಂದ್ರೆ.
ಇಂಗ್ಲೀಷ್ ಸರ್ ಕಾಲ್ ಮಾಡಿದ್ರಾ?
ಹ್ಞೂ.
ಸ್ವಲ್ಪ ಇಂಗ್ಲೀಷ್ ಸರ್ ಫೋನ್ ಹಚ್ಕೊಡವಾ?
ಹ್ಞೂ ಅಪ್ಪ, ಮನ್ಯಾಗ ಫೋನ್ ಐತಿ, ಹಚ್ಕೊಡ್ತಾನಂತ.
ಹ್ಞೂ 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 1000 ರೂಪಾಯಿ.
ಹ್ಞೂ. ಹ್ಞೂ ಅಪ್ಪ.
ಹುಷಾರ, ಚಂದ ಓದ್ಮ.
ಹ್ಞೂ.
ಹ್ಞೂ ನೀವು ಒಬ್ಬಳೆ ಮಗದ ಕಲ್ಸಾಕತ್ತಿ ನಾನು.
ಹ್ಞೂ.
ಮುಂದೆ ನಿನ್ನ IAS IPS ಮಾಡಿಸ್ಬೇಕಂತ ಆಸೆ ಅದಾವ, ಆಗ್ಬೇಕು ನೀನು.
ಹ್ಞೂ.
ಆಗಿ ಕೆಂಪು ಗೂಟದ ಕಾರ್ನಾಗ ಇಲ್ಲೇ ಊರಾಗ ಅಡ್ಡಾಡ್ಬೇಕು. ನಾ ಮಗಲ ಕೂತಿರ್ತೀನಿ, ನೀ ಹಿಂದೆ ಕುಂದಿರ್ಬೇಕು, ಡ್ರೈವರ್ ಒಬ್ಬ.
ಹ್ಞೂ ಅಪ್ಪ.
ಹುಷಾರಾಗೋಬಾ. ಹಾಂ ಹಳೆ
ಮಾಮ
ಸ್ವಲ್ಪ ಬಾಯ್ಲಿ
ಮಾಮ ಯಾಕ ನಿನ್ನ ಮಗಳು ಬಂದಿದ್ಲಲ್ಲ,
ಬಂದಿದ್ಲ, ಸ್ವಲ್ಪ ಯಾಕ ಎಡಗಣ್ಣು ಹಾರಾಕತ್ತದ ನಾನು.
ನಾನು ನೋಡಾಕ ಕುಂತಿರು.
ನೀವೊಂದು ಕೆಲಸ ಮಾಡ್ಬೇಕು, ಇವತ್ತು ಸಂಡೇ ಯಾವ ಎಕ್ಸ್ಟ್ರಾ ಕ್ಲಾಸ್ ಇರ್ತಾವೆ?
ಏನು ಮಾಮ? ಹೌದು, ಇವತ್ತು ಯಾವ ಎಕ್ಸ್ಟ್ರಾ ಕ್ಲಾಸ್ ಇರ್ತಾವ?
ಹ್ಞೂ
ಇರಂಗಿಲ್ಲ.
ನೀನೊಂದು ಕೆಲಸ ಮಾಡ್ಬೇಕು, ಈಗ ನನ್ನ ಮಗಳಿಂದ ಫಾಲೋ ಮಾಡು.
ಏನು ಮಾಮ? ಹಾಂ
ಈಕೆ ಎಲ್ಲಿ ಹೋಗ್ತಾಳ ಎಲ್ಲಿಲ್ಲ ಸ್ವಲ್ಪ ವಿಚಾರ ಮಾಡು.
ಹಾಂ,
ಹ್ಞೂ ನನಗೆ ಸಂಜೆಗೆ ಸುದ್ದಿ ಮೂಡಿಸು.
ಖರೆ ಖರೆ ನಮ್ಮ ಮಮ್ಮ ಈಗ ಹೋಗಿ ಬರ್ತೀನಿ ನಾನು. ನಿನ್ನ ನಂದಿಗೆ ಎಡಗಣ್ಣು ಆರ ಕುಂತೈತಿ ಈಗ.
ಹೋಗ್ಬಾ. ಕಣ್ಣರ ಎಲ್ಲದಾವಲ್ಲ ನನಗೆ?
ಇಲ್ಲ ಇಲ್ಲ,
ಹಾಂ ಹೋಗು.
ಹೋಗಿ
ಏ ಬಾಯ್ ಬಾಯ್, ಆ ಕೂದ್ಲ ಕಟ್ಕೊಂಡು ಹೋಗು.
ಯಾಕ
ನಮ್ಮ ಮುನ್ಸಿಪಾಲ್ಟಿ ಹಂದಿ ಹಿಡಿಯೋರು ಬಂದಾರ, ಬಲಿಗಿಲಿ ಹಾಕೊಂಡು ನಿನ್ನೆ ಎತ್ಕೊಂಡು ಹೋಗ್ಯಾರಂತೀನಿ. ಅದಕ್ಕೆ ಹೋಗು, ಇಲ್ಲಿ ಭಾಳ ಹೋಗಿ ಇದ್ದಿದ್ದು ಹೇಳಿ ಹೋಗು.
ಏನು?
ಎಷ್ಟೊತ್ತು ಬರೋದು?
ನಮ್ಮ ಅಪ್ಪನ ಕಣ್ ತಪ್ಪಿಸ್ ಬರ್ಬೇಕಲ್ಲ.
ಎಷ್ಟಂದ್ರೆ ರೊಕ್ಕ?
1000 ರೂಪಾಯಿ.
1000 ರೂಪಾಯಿ ಇಷ್ಟೇ? ಅಲ್ಲ, ನಾ ಗೋವಾಕ್ಕೆ ಹೋಗ್ಬೇಕಂತ 4-5 ಸಾವಿರ ರೂಪಾಯಿದಾಗ ಹೋಗ್ಬೇಕಂತ ನಾ ಮಾಡೀನಿ. 1000 ರೂಪಾಯಿದಾಗ ಏನಾಗ್ತದ?
ಇದೇ ಕೊಡಾಕ ಒಂದು 10 ಕ್ವಶನ್ ಕೇಳಿ ವಿಚಾರ ಮಾಡಿ ಕೊಡ್ತಾನ.
1000 ರೂಪಾಯಿದಾಗ ಏನು ಬರ್ತದೆ? ಎಲ್ಲ ಯಾರ ಸಲ ಮಾಡತ್ತೀನಿ? ನಿನ್ನ ಸಲಾಗಿ ಮಾಡತ್ತೀನಿ. ನೆಕ್ಸ್ಟ್ ಟೈಮ್ ಎಲ್ಲ ಮಾಡಕ್ಕೆ ಹೋಗ್ಬೇಡ, ಒಂದು 5-6 ಸಾವಿರ ರೂಪಾಯಿ ತುಂಬ ಹೇಳಿರ್ತೀನಿ ನೋಡ. ಯಾರು ನೋಡಿಲ್ಲ ಇಲ್ಲಿ ಬರುವಾಗ?
ಇಲ್ಲ, ನೋಡಿಲ್ಲ, ಅದೇ ನೋಡ್ಕೊತ ಬಂದ ನಾನು.
ಏನಿಲ್ಲ ಮನ್ಯಾಗ ಮತ್ತೆ ಇವತ್ತು ಸಂಡೇ ಒಂದೈತಿ.
ಇಲ್ಲ, ಎಕ್ಸ್ಟ್ರಾ ಕ್ಲಾಸ್ ಐತಂತ ಅಂದಾರ.
ನೋಡ, ನಾನು ನಿನ್ ಬಿಟ್ಟು ಇರಕ್ಕೆ ಆಗೋದಿಲ್ಲ ನನಗೆ. ಪಟ್ಟಣ ಓಡೋಗ್ಬಿಡು.
ಓಡೋಗುದ?
ಹ್ಞೂ,
ಓಡೋಗುದ್ ಬೇಡ, ನಮ್ಮ ಸ್ಕೂಲ್ನಾಗ ಸೂಟಿ ಕೊಡಲ್ಲ.
ಸ್ಕೂಲಿಗೆ ಹೇಳಿ ಬರ್ತೇನೆ ಓಡೋಗೋದು. ಸುಮ್ ಬಾ, ಬರ್ತೀಯ ಇಲ್ಲ?
ಹ್ಞೂ,
ನೀವು ಬರ್ಲಿಕ್ಕಂದ್ರೆ ಯಾವ್ದಾರ ಬಾವಿ ನೀರು ಹೆಜ್ಜಿಗೆ ಬಿಡ್ತೀನಿ ನೋಡಿ, ಹೇಳ್ತಾನ.
ಹಂಗೇನು ಮಾಡಬೇಡ, ನಾ ಬರ್ತೇನಂತ.
ಹ್ಞೂ, ಮನ್ಯಾಗ ಬಂಗಾರ ರೊಕ್ಕ ಇರ್ತಾವಲ್ಲ, ತೊಗೊಂಡ್ ಬಂದ್ಬಿಡು. ಅಲ್ಲಿ ಎಂಜಾಯ್ ಮಾಡಕ್ ಬೇಕಿಲ್ಲ ನಮ್ಗೆ.
ಹ್ಞೂ.
ಹಾಂ, ತರ್ತೀಯಲ್ಲ? ಅಂತಂದ್ರೆ ಯಾರು ಇಲ್ಲ?
ಇಲ್ಲ, ಇದ್ರೆ ಏನು ಮಾಡ್ತಿದ್ದೀಗ?
ಸಾಕು. ಯಾಕಂದ್ರೆ ಸುಮ್ಮನೆ ಜಗಳ ಆಗ್ಬಾರ್ದು. ನಾ ಅವ್ರಿಗೆ ಓಡಿದು ನೀನು ನೋಡೋಕ್ಕಾಗೋದಿಲ್ಲ, ಅಳ್ಕೋತ ಕೂತ್ ಬಿಡ್ತಿ. ಅದ್ರ ಸಲಾಗ ಇಲ್ಲ ಸಾಕು ಹೇಳ.
ಹ್ಞೂ, ಇಲ್ಲ ಇಲ್ಲ.
ಏಯ್ ಹೇಳು.
ಯಾರು ಸರ್?
ಆ
ಹ್ಞೂ ಹ್ಞೂ ಪೊಲೀಸರು ಸರ್, ನಮಸ್ಕಾರ ಹೇಳ್ರಿ.
ಸೀದಾ ನನ್ನ ಕೂಡ ಬಂದು ಚಲೋ. ಇಲ್ಲಿಗೆ ನಾಯಿಗೆ ಹೆಂಗೆ ಹೊಡ್ಕೊಂಡು ಹೋಗಾರ ಹೊಡ್ಕೊಂಡು ಹೋಗ್ತೀನಿ ನಡಿ.
ಏನು ರೀ?
ಏನು ಮಾಡಕತ್ತೀನಿ ಇಲ್ಲಿ?
ನಾ ಏನು ಮಾಡತ್ತೀನಿ, ಮಕ್ಕೊಂಡಿದ್ದೆ ರೀ.
ಮುಕ್ಕುಳಿ ಮುಚ್ಕೊಂಡ್ ಮಗನ ಚಂದ ಹೋಟೆಲ್ ನಡ್ಸ್ಕೊಂಡು ಹೋಗ್ಬಿಟ್ಟು ಮಟಕ ನಂಬರ್ ಬರ್ಕೋತೆ.
ಯಾರು ಸರ್?
ನೀ ಪ್ರೂಫಾ?
ಪ್ರೂಫ್ ರೀ?
ಅಗಳ ಯಾರು ಬಂದಿದ್ರು? ನಾನೇ ಬಂದು ಕಿಶಿಂದ ಅವನು ಎಲ್ಲ ನಂಬರ್ ಹಚ್ಚಿ ಕಿಶಿಂದ ನಿನ್ನ ಮ್ಯಾಗ ಏನೇನು ಮಾಡ್ತಿ ಎಲ್ಲ ತಿಳ್ಕೊಂಡೋಗಿ ಇಲ್ಲಿಂತ್ರ ನಡಿ.
ಸರ್ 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 ತಡ್ರಿ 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 ಸರ್.
ಏ ಬೇ, ಎಷ್ಟು ದಿನದಿಂದ ಮಾಡತ್ತೀರಿ ತಂದೆ ನೀವು? ಹಾಂ, ಏ ನೀ ಯಾರ?
ಅಬೆ.
ಅದೇ ಆತ ನಡಿ ಅಲ್ಲ ನಡ್ರಿ ಸ್ಟೇಷನ್ಗೆ ನೋಡಕ್ಕೆ ನಿಮ್ಮನ್ನ ಒಯ್ದು.
ನೀನು ನಡಿ, ನೀನು ನಡಿ, ನಡಿ ಅಕ್ಕ ನಡಿ. ಇಲ್ಲ ಇಲ್ಲ ಕುಂದ್ರಿ ಏ ಸರ್ ತೆಗೀರಿ, ಯಾಕೆ ಕೈಯಾಗ ಹಿಡಿತೀರ ನಾನು?
ಏನಿಲ್ಲ ನಡಿ. ಕೈ ಯಾಕೆ ಹಿಡಿತೀರ? ಬಾ ತೋರಿಸ್ ನಡಿ ಮಗನ.
ಕೈ ಬಿಡ್ರಿ, ಕೈ ಬಿಡ್ರಿ, ನಡ್ರಿ
ಹ್ಞೂ, ಯಾಕೆ ಮಗನ ಒಮ್ಮೊಮ್ಮೆ ಶ್ರೀಮಂತ ಆಗ್ಬೇಕಂತ ಮಾಡಿ ಏನು?
ಸರ್.
ಚಂದ ನ್ಯಾಯದಿಂದ ದುಡ್ಕೊಂತನಕ ಬರೋಣ.
ತಪ್ಪಾಗೆ ಸರ್, ಮಾಡಂಗಿಲ್ಲ ಸರ್.
ಹಾಂ, ಏನು ಮಾಡ್ಬೇಕು ಅದಕ್ಕೆ?
ಏನು ಸರ್ ಸರ್ ನರ ಕಟ್ ಮಾಡ್ಯಾರ ಸರ್, ಮೊನ್ನೆ ಕರ್ಕೊಂಡೋಗಿ ಒಟ್ಟು ಎರಡು ನರ ಕಟ್ ಮಾಡ್ಯಾರ ಸರ್, ನಡ್ಯಾಕಾಗಂಗಿಲ್ಲ.
ಏಸ್ ಕಟ್ ಮಾಡ್ಯಾರ? ಹಾಂ, ಇನ್ನೊಂದು ಮೂರೇ ಐತಲ್ಲ ನಡಬರ್ಕಿಂದ ನರ ಕಟ್ ಮಾಡ್ತೀನಿ ಮಗನ, ಅವಾಗ ಗೊತ್ತಾಕೈತಿ ನಿನಗೆ.
ತಪ್ಪಾಗೆ ಸರ್.
ಅಲ್ಲ ಚಂದ ದುಡ್ಕೊಂಡ್ ತಿನ್ನಕ ಏನು ಇದು ಮಾಡ್ರ ನಿನಗೆ
ಇಲ್ಲ ಮೊದ್ಲಿಂಗತೆ ಇಲ್ಲ ಸರ್, ಈಗ ಸುಮ್ಮ ಸಣ್ಣ ಪುಟ್ಟ ಆಚೆ 650 ಸುಮ್ಮ
ಗೊತ್ತಾಯ್ತು ನನಗೆ. ಆಗಾಳೆ ನನಗೆ ಎಷ್ಟು ಸುಖಿಲ್ಲ ಮಾತಾಡತ್ತಿದ್ದು ಗೊತ್ತದನ?
ಇಲ್ಲ ತಪ್ಪಾಗೆ ಸರ್.
ನಡಿ ಸ್ಟೇಷನ್ ನಡಿ ಮಗನ, ಸೀದಾ ಸ್ಟೇಷನ್ ನಡಿ.
ಏ ಸರ್ ಕಾಲು ಮುಗಿತೀನಿ ಸರ್, ಸರ್ ಸರ್ ಕಾಲು ಮುಗಿತೀನಿ ಸರ್, ತಪ್ಪಾಗಿದ್ರಿ ಇನ್ನೊಂದು ಸಲ ಬಿಟ್ಬಿಟ್ರಿ ಸರ್.
ಈ ಸಲ ನನಗೆ ಒಳಗೆ ಬಿದ್ದೆ ತಗೋ ಬಿಡೋರೆ ನಡಿ, ಒಳಗೆ ಸ್ಟೇಷನ್ ನಡಿ, ಸ್ಟೇಷನ್ ನಡಿ.
ಸರ್ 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 ಕಾಲು ಮುಗಿತೀನಿ ಸರ್.
ಏನು ನಡಿ ಸ್ಟೇಷನ್ ಬಾ.
ಸರ್ ಸರ್ ಇದೊಂದು ಸತಿ ಬಿಡ್ರಿ ಸರ್, ನೆಕ್ಸ್ಟ್ ಟೈಮ್ ಮಾಡಂಗಿಲ್ಲ ಸರ್. ಕೊಡೋದು ಕೊಡ್ತೀನಿ ಸರ್, ನಿಮ್ದೇನು ಕೊಡೋದು ಸರ್ ಪ್ಲೀಸ್ ಸರ್.
ಏನು ಕೊಡು? ಏ ಅವರ ಆಗಲ್ಲ, ಸುಮ್ಮನೆ ಏನು ಕುಂದ್ರಬೇಡ.
ಕೈ ಕಾಲು ಹಾಕಿದ್ದಕ್ಕೆ ಕಾಲಲ್ರಿ, ನಿಮ್ಮ ಕೈ ತಿಳ್ಕೊತೀನಿ ಸರ್.
ಕಾಲು ತಳಗದು.
ಸರ್ ತಪ್ಪಾಗಿದ್ರಿ ಇನ್ನೊಂದು ಸಲ ಸರ್ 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 ಹಂಗೆ ಮಾಡಿಬಿಡ್ರಿ.
ನಡಿ ನಡಿ ಸ್ಟೇಷನ್ ನಡಿ.
ಒಬ್ಬ ಮಗಳೇ, ಒಂದೇ ಮಗಳೇ ಸರ್, ತಪ್ಪು ತಿಳ್ಕೊಬೇಡ. ಹಂಗೆ ಏಟ್ ಕೊಡ್ಬೇಕು ಕೊಡ್ತೀನಿ ಸರ್ ನಾನು
ಎಲ್ಲಿರ್ತ
ಸರ್. ತಪ್ಪಾಗಿದೆ, ಏನೋ ಮಾಡಂಗಿಲ್ಲ ಸರ್.
ಏನು ಹೇಳ್ತೀನಿ, ಇದೇ ಲಾಸ್ಟ್.
ನರ ಕಟ್ ಮಾಡ್ಯಾರ ಸರ್. ಹ್ಞೂ ಸರ್,
ಒಂದೇ ಯಾರ್ದಾರ ಏನೋ ನಂಬರ್ ಹಚ್ಕೊಂಡಿದ್ದು ನೀ ಹಚ್ಚಿದ್ದು ಏನ್ರ ನನ್ನ ಕಿವಿಗೆ ಬಿತ್ತು ಮಗನ, ನಿನ್ನ ಅಂಗಡಿನ ಶಿಫ್ಟ್ ಮಾಡ್ತೀನಿ, ನಿನ್ನ ನಂತರ ಬಳ್ಳಾರಿ ಜಿಲ್ಲೆಗೆ ಶಿಫ್ಟ್.
ಸರಿ ಸರ್, ಮಾಡಂಗಿಲ್ಲ ಸರ್.
ಏನು ಹೇಳ್ತೀನಿ, ಭಾಳ ಹುಷಾರಿಂದಿರು, ಅದು ಜಲ್ದಿ ಶ್ರೀಮಂತ ಆಗೋ ತಲೆ ತೆಗೆದಾಕ.
ಸರ್ ಬಿಟ್ಬಿಡ್ತೀನಿ ಸರ್ ಇವತ್ತು.
ಏನು ಹೇಳ್ತೀನಿ ಮಗನ, ರೊಕ್ಕ ಬಂದು ಮಕ್ಳಿಗೆ ಚಂದ ತಿಂದು ದುಡ್ಕೊಂಡ್ ತಿನ್ರಿ ಅಂದ್ರೆ.
ಸರಿ ಸರ್, ಸರಿ ಸರ್ ಬಿಟ್ಬಿಡ್ತೀನಿ ಸರ್, ಇವತ್ತಿನ ಬಿಟ್ಬಿಡ್ತೀನಿ.
ಅಬಾ ಅಬಾ ಬಾ ಅಬಾ ಬಾ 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 ಬಾ.
ನಿನಗೇನ್ ಗೊತ್ತ ಕೇಳಕ್ ಬಂದಿಲ್ಲ?
ಬಾ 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 ಬಾ. ಹ್ಞೂ ಬೋ ಬಾಬು ಬಾಬು ಭಯ್ಯ ಬಾಬು ಭಯ್ಯ ಬುಬಯ್ಯ.
ತಮ್ಮ, ನಿನಗೇನಾಯ್ತು?
ಬಾ ಇಲ್ಲಕ್ಕ, ಇದು ಇವ್ರು ಓದು ಐತಲ್ಲ. ಏ ಯಾರು ನೀನು? ಯಾವ ನೀನು?
ನಾನು ಮಾವ.
ಯಾವ ಯಾರು ಬೇ? ಯಾಕ ಯಾರು?
ನಾನು ಮಾವ, ನಿನ್ನ ಮಳೆಯ.
ನನ್ನ ಮಳೆಯ? ನನ್ನ ಹಳೆ, ನಾ ಮಳೆನ ಇಟ್ಟು ಗುಂಗುರು ಕೂದಲ ನೀ ಯಾಕೆ ಇಸ್ಮಾವಿಲೆ? ಓ ಏ ಹಳೆ, ಏನಾಯ್ತಿಲ್ಲ?